ಅಣ್ಣ ನನ್ನನ್ನು ಬಿಟ್ಟುಬಿಡಿ, ನನ್ನನ್ನು ಏನು ಮಾಡಬೇಡಿ, ನಾನೇನು ಮಾಡಿಲ್ಲ, ಬಿಟ್ಟುಬಿಡಿ. ಎಷ್ಟು ಬೊಬ್ಬೆ ಇಡ್ತಾ ಇದ್ಲು ನನಗೆ ಆ ದೇವರಿಗೆ ಮಾತ್ರ ಗೊತ್ತು. ಆದರೂ ಕೂಡ ಅವರಿಗೆ ಕನಿಕರ ಬರದೆ ಆ ಮಗಳನ್ನು ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಎದೆಗೆಲ್ಲ ಕಚ್ಚಿ ಇಡೀ ಬಾಡಿಯನ್ನು ತನ್ನ ಪ್ರಾಣಿಯಾಗಿ ತಿಂದು ಬಿಸಾಡಿದ್ದಾರೆ.
ನಿಮ್ಮ ಮನೆಯವ್ರಿಗೂ ಆ ದೊಡ್ಡವ್ರಿಗೆ ಏನಾದ್ರ ದ್ವೇಷ ಐತೇನ್ರಿ? ಹಳೆ ದ್ವೇಷ ಏನಾರ?
ಮರುದಿವಸ ಕೆಲಸಕ್ಕೆ ಬರುವಾಗ ಗೋಡೆಯಲ್ಲೆಲ್ಲ ರಕ್ತದ ಕಲೆ, ಆಮೇಲೆ ಬಟ್ಟೆಯಲ್ಲೆಲ್ಲ ರಕ್ತ ಕಲೆ ತಂದು ಇದೇನು ದನಿ, ಇದರಲ್ಲೆಲ್ಲ ರಕ್ತ ಉಂಟು ಏನಂತ ಕೇಳುವಾಗ ಟಾರ್ಗೆಟು ಬ್ರಾಹ್ಮಣರ ಮಗಳಿಗೆ ಟಾರ್ಗೆಟ್ ಇದ್ದದ್ದು ಇವ್ರದ್ದು, ಅವ್ರದ್ದು ಜಾಗ ಕೇಳ್ತಾ ಇದ್ರು. ಅತ್ಯಾಚಾರಿಗಳೇ ಇವನನ್ನು ಹಿಡಿದು ಕೊಟ್ಟನು. ಅದರಲ್ಲಿ ಒಬ್ಬ ಸಾಕ್ಷಿದಾರ ಇದ್ದ, ರೂಮ್ ಬಾಯಿ ಅವನು. ನಾನು ಇದನ್ನು ಸತ್ಯಾಂಶನೇ ಹೇಳ್ತೇನೆ. ಯಾರೆಲ್ಲ ಇದರಲ್ಲಿ ಸಂತೋಷ್ ರಾವ್ ಅಲ್ಲ, ರವಿ ಪೂಜಾರಿ ಅಂತೆ.
ಅವನ ಹೆಸರೇನ್ರಿ? ರೂಮ್ ಬಾಯ್ ರವಿ ಪೂಜಾರಿ.
ಹೌದು, ಸಂತೋಷ್ ರಾವ್ ಇದರಲ್ಲಿ ಇರಲಿಲ್ಲ, ಅವನದು ಪರಿಚಯನೇ ಇಲ್ಲ, ಅವನು ಇಲ್ಲಿ ಆ ದಿವಸ ಅವನು ಇರಲಿಲ್ಲ. ಇದು ಮಾಡಿದ್ದು ಜನ ಬೇರೆನೇ, ಅವರು ಇವ್ರದ್ದೆಲ್ಲ ನಾನು ಹೇಳ್ತೇನೆ ಅಂತ ಹೇಳುವಾಗ ಅವನನ್ನು ಮರು ದಿವಸ ಅಲ್ಲಿ ನೇಣಿಗೆ ಶರಣಾಗಿದ್ದ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು SIMPLE SIDDU. ದೇವರ ಹೆಸರನ್ನ ಇಟ್ಕೊಂಡು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ದರೋಡೆ ಮಾಡ್ತಿರುವಂಥ ಮಹಾನ್ ಸರ್ವಾಧಿಕಾರಿಯ ಊರಿಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಸರ್ವಾಧಿಕಾರಿ, ಓ ಸಾರಿ, ಧರ್ಮಾಧಿಕಾರಿ ಅನ್ಬೇಕಿತ್ತಲ್ಲ ನಾನು. ಏ ಇಲ್ಲ, ಕರೆಕ್ಟಾಗಿ ಹೇಳಿ ನಾನು. ಅಮ್ಮ, ನೀವು ಮೊದಲು ನೊಂದಿರ್ತೀರಿ, ಅದೇ ವಿಷಯವನ್ನು ಪದೇ ಪದೇ ಕೆದಕಿ ತೆಗೆದು ನಿಮ್ಮ ಮನಸ್ಸಿಗೆ ಹರಟು ಮಾಡೋ ಉದ್ದೇಶ ನಮ್ದಲ್ರಿ. ಬಟ್ ಸಹೋದರಿ ಸೌಜನ್ಯಗಳ ಬಗ್ಗೆ ನಿರಂತರವಾಗಿ ಚರ್ಚೆ ಆಗಬೇಕು ಆ್ಯಂಡ್ ಆ ಅಪರಾಧಿಗಳು ನಿದ್ದೆಗೆಡುವಂತಾಗಬೇಕು. ಇದೊಂದೇ ನಮ್ಮ ಉದ್ದೇಶ ಆಗಿರುತ್ತೆ ರೀ. ಈಗ ಸಮೀರ್ ಅವರು ವಿಡಿಯೋ ಪಬ್ಲಿಷ್ ಮಾಡಿದ್ರಿ, ನೀವು ಮೊದಲಿಂದ ಹೋರಾಟ ಮಾಡ್ಕೊಂಡು ಬಂದಿದ್ರಿ.
ಹೌದು, ಹೌದು
ಆದರೆ ಸಮೀರ್ ಅವರು ವಿಡಿಯೋ ಬಿಟ್ಟಾಗ ಅದು ಜಾಸ್ತಿ ಜನಕ್ಕೆ ರೀಚ್ ಆಯ್ತು, ನಿಮ್ಮ ಹೋರಾಟಕ್ಕೆ ಒಂದು ಪುಷ್ಟಿ ಸಿಕ್ಕಂಗಾತ್ರಿ.
ಹೌದು ಹೌದೌದು.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ನಮಗೆ ತುಂಬಾ ಸಂತೋಷ. ಅಂದರೆ ಸಮೀರ್ ಅವರು ಇವತ್ತು ದೇವರಾಗಿ, ಅಂದರೆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯೇ ಅವರು ಕಳಿಸಿದ್ದಾರೆ. ಇದು ದೇವರಾಗಿ ಬಂದವರು ಇಡೀ ವೀಡಿಯೋಸ್ಗಳನ್ನೆಲ್ಲ ಇಡೀ ಜಗತ್ತಿಗೆ ಗೊತ್ತಾಗುವಂತೆ ಕೋಟ್ಯಾಂತರ ಜನ ನೋಡುವಂಥ ವೀಡಿಯೋಗಳನ್ನು ಬಿಟ್ಟಿದ್ದಾರೆ. ಅದು ನಮಗೆ ಇವತ್ತು ಒಂದು ಹೋರಾಟಕ್ಕೆ ಬಲ ಬಂದಿದೆ ಇವತ್ತು. ಅಂದರೆ ಮುಂದಿನ ಅಷ್ಟು ಜನ ಅಷ್ಟೇ ಜನ ಇದ್ದರು, ಈಗ ನೋಡಿದರೆ ಕೋಟ್ಯಾಂತರ ರೂಪಾಯಿ ಜನ ಇವಾಗ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಜನಗಳಿಂದಲೇ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ನನ್ನೊಂದು ಭರವಸೆ ಇದೆ. ಅದಕ್ಕೆ ನಾನು ಸಮೀರ್ ಅವರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ, ನಾವು ನಿಮ್ಮ ಜೊತೆ ಇದ್ದೇವೆ, ಎಲ್ಲರೂ ಯೂಟ್ಯೂಬರ್ಸ್ಗಳು ಎಲ್ಲರೂ ಸೇರಿ ಕೈ ಜೋಡಿಸ್ಬೇಕು, ಅವರಿಗೆ ಅವರ ಜೊತೆ ಇದ್ದು ನೀವು ಇನ್ನೂ ಇದನ್ನು ಮೇಲೆ ಎತ್ಕೊಂಡು ಹೋಗ್ಬೇಕನ್ನುವಂಥದ್ದು ನನ್ನೊಂದು ನಿಮ್ಮ ಹತ್ರ ಮಾತು.
ಯಾಕಂದ್ರೆ ನಿಮ್ಮ ಬೆಳ್ತಂಗಡಿ ಸುತ್ತಮುತ್ತ ಅಷ್ಟೇ ಸೀಮಿತವಾಗೈತ್ರಿ ನಿಮ್ಮ ಹೋರಾಟ. ಸಮೀರ್ ಅವರಿಂದ ಇಡೀ ಕರ್ನಾಟಕ ಗೊತ್ತಾತ್ರಿ ಅದು.
ಖಂಡಿತ ಹೌದೌದು ಹೌದು, ಅದೇ ನಮಗೆ ಸಂತೋಷ. ಸಮೀರ್ ಅವರು ಇಷ್ಟೆಲ್ಲ ಇದು ಯಾವುದೆಲ್ಲ ಇಲ್ಲಿ ಈ ಅನ್ಯಾಯ ಯಾವ ರೀತಿ ಇಲ್ಲಿ ಆಗಿದೆ ಅದನ್ನೆಲ್ಲ, ಅಂದರೆ ನಮಗೆ ಗೊತ್ತಿಲ್ಲದ್ದು ಕೂಡ ಅವರು ಆ ವಿಡಿಯೋಗಳನ್ನು ಬಿಟ್ಟಿದ್ದಾರೆ. ಅದು ನಮಗೆ ತುಂಬಾ ಸಂತೋಷ. ಇವತ್ತು ಆ ಮಕ್ಕಳಿಗೋಸ್ಕರ ಆದರೂ ನ್ಯಾಯ ಸಿಗುತ್ತೆ, ನನ್ನ ಮಗಳ ಜೊತೆ ಆ ಮಕ್ಕಳಿಗೂ ಕೂಡ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನನಗೆ ತಾಯಿ ಆದವಳಿಗೆ ಇವತ್ತು ಸಂತೋಷ ಪಡ್ತಾ ಇದ್ದೆ. ಇವತ್ತು ನಮ್ಮ ಮಗಳಿಗಂತಲ್ಲ ಅನ್ಯಾಯ ಆಗಿದ್ದು, ಇದೊಂದು ಎಷ್ಟೋ ಮಕ್ಕಳಿಗೆ ಅನ್ಯಾಯ ಆಗ್ತಿದೆ. ಈಗ ನಮ್ಮ ಸೌಜನ್ಯನ ಪ್ರಕರಣ ನಂತರ ಇದು ಯಾವುದು ಕೂಡ ಇಲ್ಲಿ ಕೊಲೆ ಪ್ರಕರಣ ಇವಾಗ ಇಲ್ಲ, ಸೌಜನ್ಯನೇ ಕೊನೆ ಆಗ್ತಾಳೆ. ಇಲ್ಲಿ ಯಾವುದೋ ಅನ್ಯಾಯ ಕೂಡ ನಡೀತಿದ್ರು ಆ ಅನ್ಯಾಯ ಇಲ್ಲಿ ನಿಲ್ಲಬೇಕು ಇಲ್ಲಿ.
ಸೊ ಈಗ ಇನ್ವೆಸ್ಟಿಗೇಷನ್ ಮಾಡೋಕೆ, ಈಗ ವಿಡಿಯೋ ಪಬ್ಲಿಷ್ ಮಾಡೋಕ್ಕಿಂತ ಮೊದಲು ರೀ ಸಮೀರ್ ಅವ್ರು ಇಲ್ಲಿ ಅಂದ್ರೆ ಬಂದು ಭೇಟಿಯಾಗಿ ಹೋಗಿದ್ರೇನ್ರಿ?
ಇಲ್ಲರಿ, ನಮಗೆ ಅವ್ರದ್ದು ಪರಿಚಯನೇ ಇಲ್ಲ. ಸಮೀರ್ ಅವರು ಯಾರಂತ ಗೊತ್ತೇ ಇಲ್ಲ. ಈ ವಿಡಿಯೋಸ್ ಬಿಟ್ಟ ಮೇಲೆ ಇವರು ಯಾರಂತ ನಾನು ಈ ವಿಡಿಯೋದಲ್ಲಿ ಮುಖ ನೋಡಿದ್ದೇನೆ. ಆಮೇಲೆ ಅವ್ರ ಹತ್ರ ಮಾತನಾಡಿದ್ದೇನೆ. ಮೊನ್ನೆ ಅವರ ಮೇಲೆ ಏನು ಗಲಾಟೆ ಎಲ್ಲ ಮಾಡಿದ್ರಂತೆ, ಅವರು FIR ಮಾಡಬೇಕು, ಒಳಗೆ ಹಾಕಬೇಕು ಅನ್ನುವಂಥದ್ದು ರೀತಿಯಲ್ಲಿ ನಮಗೆ ಅದೊಂದು ಗೊತ್ತಾಗಿತ್ತು ವಿಡಿಯೋದಲ್ಲಿ. ಅದಕ್ಕೆ ನಾನು ಅವ್ರ ಹತ್ರ ಫೋನ್ ಮಾಡಿ ಹೇಳಿದ್ದೆ, ಸಮೀರ್ ಅವರೇ ನಾವಿದ್ದೇವೆ, ನಾನು ಸೌಜನ್ಯ ತಾಯಿ ಮಾತಾಡ್ತಾ ಇದ್ದೇನೆ, ನಿಮ್ಮ ಜೊತೆ ನಾವಿದ್ದೇವೆ, ನೀವು ಏನು ಹೆದರುವಂಥ ಯಾವುದೂ ಇಲ್ಲ, ನಿಮ್ಮ ಜೊತೆ ಶಕ್ತಿಯುತವಾದ ನಮ್ಮ ಸೌಜನ್ಯ ಇದ್ದಾಳೆ, ನಿಮ್ಮನ್ನು ಯಾರು ಕೂಡ ಮುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅವತ್ತು ಆ ಮಾತು ಕೊಟ್ಟಿದ್ದೇನೆ ಅವರಿಗೆ.
ಈಗ ಕೆಲವೊಂದಿಷ್ಟು ಜನ ಹೇಳ್ತಾರ್ರಿ, ಸಮೀರ್ ಅವರು ವಿಡಿಯೋ ಬಿಟ್ಟು ಒಂದು ರೀತಿಯಲ್ಲಿ ಹಿಂದೂಗಳ ನಂಬಿಕೆಗೆ ಧಕ್ಕೆ ಮಾಡ್ದಂಗೆ ಆಗೈತಿ ಅಂತ ಹೇಳ್ತಾರ್ರಿ. ಅದಕ್ಕೆ ಏನು ಹೇಳ್ತೀರಿ ಸರ್?
ಅದೇನೆಂದರೆ ಇದರಲ್ಲಿ ಜಾತಿ ಯಾವುದೂ ಇಲ್ಲ, ನಮಗೆ ಬೇಕಿರೋದು ಒಂದು ಮಗುವಿಗೆ ನ್ಯಾಯ. ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ, ಇದನ್ನೆಲ್ಲ ಬಿಟ್ಟು ನೀವು ಅವರ ಜೊತೆ ಕೈ ಜೋಡಿಸಿ ಅವರಿಗೆ ಬೆಂಬಲವಾಗಿ ನೀವು ನಿಲ್ಲಬೇಕು, ಇಲ್ಲ ಇದು ಸುಮ್ಮನೆ ಇರಬೇಕು ಅನ್ನುವಂಥದ್ದು ನನ್ನದೊಂದು ಮಾತು. ಯಾಕೆಂದರೆ ಯಾವ ಜಾತಿಯೇ ಆಗಿರಲಿ, ಯಾವುದೊಂದು ಜಾತಿ ಹೆಣ್ಣು ಮಗಳಿಗೆ ಆಗಲಿ, ನ್ಯಾಯ ಒಂದೇ ರೀತಿ. ಅದಕ್ಕೋಸ್ಕರ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ನೀವು ಅವರು ಜಾತಿ ಆ ಜಾತಿಯವರು ಇಲ್ದಿದ್ದಾರೆ ಅಂದರೆ ದೇವಸ್ಥಾನ ಬಗ್ಗೆ ಹೇಳ್ತಾ ಇದ್ದು ಸುಮ್ಮನೆ ಅಲ್ಲ.
ಅಂದ್ರೆ ಧರ್ಮಸ್ಥಳ ಹೆಸರು ಹಾಳು ಮಾಡತ್ತೀರಿ ಅಂತ ಹೇಳ್ತಾರೆ ಅವರು.
ಖಂಡಿತ ಇಲ್ಲ, ಅವರು ದೇವಸ್ಥಾನದ ಬಗ್ಗೆ ಮಾತನಾಡಿಲ್ಲ. ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು ಅಂತ ಅವರು ಇಳಿದಿದ್ದಾರೆ. ನಾವು ಇವತ್ತಿನವರೆಗೂ ಜಾತಿ ಅಂತ ಎಲ್ಲಿಯೂ ಕೂಡ ನಾವು ಇದು ಮಾಡಿಲ್ಲ, ನಮಗೆ ಜಾತಿ ಭೇದ ಯಾವುದೂ ಇಲ್ಲ. ಯಾರೇ ಆಗಿರಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ, ಅದು ನ್ಯಾಯ ಸಿಗಬೇಕು. ನನಗೆ ಒಂದು ಭರವಸೆ ಅಂದರೆ ಅವರಿಂದಲಾದರೂ ನಮಗೆ ನ್ಯಾಯ ಸಿಗುತ್ತೆ, ಅವರಿಂದಾದರೂ ಈ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ನನ್ನದೊಂದು ಭರವಸೆ.
ಓಕೆ, ಏನು ನಡೀತು ಅಕ್ಟೋಬರ್ 9, 2012ಕ್ಕೆ ಸ್ವಲ್ಪ ಹೇಳ್ತೀರಾ ವಿಶ್ಲೇಷಣವಾಗಿ?
ಅಕ್ಟೋಬರ್ 9ನೇ ತಾರೀಕಿಗೆ ಬೆಳಿಗ್ಗೆಗೆ ಅಂದರೆ ನನ್ನ ಮಗಳು ಸಾಯಂಕಾಲ ಕಾಲೇಜಿಂದ ಬಂದು ಇಲ್ಲಿ ಎಲ್ಲ ಸ್ನಾನ ಮಾಡಿ ಆಮೇಲೆ ನಮ್ಮ ತಾಯಿ ಮನೆಯಲ್ಲಿ ಮಲಗ್ತಾ ಇದ್ಲು. ಮರು ದಿವಸ ಅಲ್ಲಿ ಹೊಸ ಅಕ್ಕಿ ಊಟ ಇತ್ತು. ಅಲ್ಲಿ ಒಂದು ಲೋಟ ಕಾಫಿ ಮಾತ್ರ ಕುಡಿದುಕೊಂಡು ನಾನು ಮಧ್ಯಾಹ್ನದ ಹಬ್ಬ ಹೌದು, ಅಂದರೆ ನಾವು ಭತ್ತ ಎಲ್ಲ ಬೆಳೆಸ್ತಾ ಇದ್ದೇವೆ.
ಹೊಸ ಅಕ್ಕಿ ಅಂದ್ರೆ ಏನು ಹಬ್ಬ ಐತೇನ್ರಿ ಮನೆಯೊಳಗೆ?
ಆವಾಗ ಒಂದು ಅದನ್ನು ಆ ಹೊಸ ಭತ್ತವನ್ನು ಮನೆಯೊಳಗೆ ತಂದು ಪೂಜೆ ಎಲ್ಲ ಮಾಡಿ ಅದಕ್ಕೆ ಈ ಭತ್ತವನ್ನೆಲ್ಲ ತೆಗೆದು ಅಕ್ಕಿಯನ್ನು ಹಾಕ್ಲಿಕ್ಕೆ ಉಂಟು. ಅದನ್ನೆಲ್ಲ ಅಡಿಗೆ ಮಾಡಿ ನಾವು ಸ್ನಾನ ಮಾಡಿ ಅಷ್ಟು ಸಾಂಪ್ರದಾಯಿಕ ಮಾಡಿ ಅದನ್ನು ದೇವರಿಗೆಲ್ಲ ಬಡಿಸಲಿಕ್ಕೆ ಉಂಟು. ಆ ರೀತಿ ಒಂದು ಹಬ್ಬ ಇತ್ತು ಅವತ್ತು. ಅವತ್ತು ನಾನು 1:30 ಗಂಟೆಗೆ ಮನೆ ಊಟಕ್ಕೇನೆ ಬರ್ತೇನಮ್ಮ ಅಂತ ಹೇಳಿ, ಅಂದರೆ ನನ್ನ ಮನೆಗೆ ಬಂದು, ನಮ್ಮ ತಾಯಿ ಮನೆ ಇಲ್ಲಿ ಪಕ್ಕನೇ, ಅಲ್ಲಿಂದ ಬಂದು ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ. ಅಮ್ಮ ನಾನು 1:30 ಗಂಟೆಗೆ ಊಟಕ್ಕೆ ಮನೆಗೆ ಬರ್ತೇನಮ್ಮ ಅಂತ ಹೊರಗಿನಿಂದ ಹೇಳಿದರು, ನಾನು ಕಾಲೇಜಿಗೆ ಹೋಗಿ ಬರ್ತೇನೆ ಅಂತ. ನಾನು ಅವತ್ತು ಮುಖನೇ ನೋಡಿಲ್ಲ, ಅವತ್ತು ಮಗುವಿಂದು ಮುಖನೇ ನೋಡಿಲ್ಲ.
ಅಂದ್ರೆ ನಿಮ್ಮ ಮುಖ ನೋಡಿಲ್ರಿ ಬೆಳಿಗ್ಗೆ?
1:30 ಗಂಟೆಗೆ ಮಗಳು ಬರಲಿಲ್ಲ ಅವತ್ತು. ಅಂದರೆ ಟಾರ್ಗೆಟು ಬ್ರಾಹ್ಮಣರ ಮಗಳಿಗೆ ಟಾರ್ಗೆಟ್ ಇದ್ದದ್ದು ಇವ್ರದ್ದು. ಅವ್ರದ್ದು ಜಾಗ ಕೇಳ್ತಾ ಇದ್ರು ಯಾರು.
ಎಲ್ಲಿರಿ ಜಾಗ, ಎಲ್ಲಿರಿ ಅದು?
ಅದೇ ನೇತ್ರಾವತಿ, ನೀವು ಬೋಟ್ ಪಕ್ಕ ಬರುವಾಗ ತೋಟ ಇರುತ್ತೆ ಒಂದು ಚಿಕ್ಕ ತೋಟ.
ಓಕೆ.
ಆ ತೋಟ ಪಕ್ಕನೇ ಬ್ರಾಹ್ಮಣರ ಮನೆ ಇದೆ. ಅವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಆ ಮಗಳ ಟಾರ್ಗೆಟ್ ಇತ್ತು ಇವರಿಗೆ. ಅಂದರೆ ಜಾಗ ಕೇಳ್ತಾ ಇದ್ರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ. ಅವಾಗ ಜಾಗ ನಾವು ಕೊಡಲ್ಲ ಅನ್ನುವಂಥದ್ದು ಇವರು ಮಾತು ಹೇಳಿದ್ದಾರೆ. ಇನ್ನು ಜಾಗ ಇವರು ಕೊಡಲ್ಲ ಅಂತ ಹೇಳಿ ಈ ಮಗುವನ್ನು ಈ ರೀತಿ ಮಾಡಿದರೆ ಇವತ್ತು ಜಾಗ ಬಿಟ್ಟು ಓಡಿ ಹೋಗ್ತಾರೆ, ನಮಗೆ ಈ ಜಾಗ ಸಿಗುತ್ತೆ ಅನ್ನುವಂಥ ಅವ್ರದ್ದೊಂದು ಇತ್ತು. ಅದಕ್ಕೋಸ್ಕರ ಆ ಹೋಗುವಾಗ 4 ಜನ ಅಲ್ಲಿ ಇದ್ದು, ಆ ಎಕ್ಸಾಮಿಗೆ ಹೋಗುವ ಹುಡುಗಿಯನ್ನು 1:30 ಗಂಟೆಗೆ ಅಲ್ಲಿ ಹೋಗ್ತಾ ಇರ್ತಾಳೆ. ಅವರನ್ನು ಕರೆದು ಎಷ್ಟು ಗಂಟೆ ನಿನಗೆ ಎಕ್ಸಾಮ್ ಇದೆ, ಎಷ್ಟು ಗಂಟೆಗೆ ನೀವು ವಾಪಸ್ ಬರ್ತೀಯ ಅಂತ ಮಾತು ಕೂಡ ಆ ಹುಡುಗಿ ಹತ್ರ ಕೇಳಿದ್ದಾರೆ.
ಯಾರ ಬ್ರಾಹ್ಮಣರ ಹುಡುಗಿ ಹತ್ರ ರೀ?
ಹಾಂ, 4 ಜನ ಅತ್ಯಾಚಾರಿಗಳು.
ಓಕೆ.
ಆ ನಂತರ ಆ ಮಗಳು ಕೂಡ ನಾ ಸೌಜನ್ಯ ಥರನೇ, ಯಾರು ಕೂಡ ಮುಖ ನೋಡಿಲ್ಲ. ಅವಳು 1:30 ಗಂಟೆಗೆ ಹೋದ ಹುಡುಗಿ 4:15ಕ್ಕೆ ಖಂಡಿತ ಅಲ್ಲಿಂದ ದಾಟಬೇಕಿತ್ತು. ನನ್ನ ಮಗಳು 1:30 ಗಂಟೆಗೆ ಮನೆ ಮುಟ್ಟಬೇಕಿತ್ತು. ಅವತ್ತು ಸ್ಪೆಷಲ್ ಕ್ಲಾಸ್ ಇವ್ರದ್ದು ಇತ್ತಂತ ಹೇಳಿ ಅವತ್ತು 4:15ಕ್ಕೆ ನನ್ನ ಮಗಳು ದಾಟಿದ್ದಾಳೆ. ಅವಾಗ 1:30 ಗಂಟೆಗೆ ಬರಲಿಲ್ಲ ಮಗಳು, ಏನು ಬರಲಿಲ್ಲ ಅಂತ ಅಂದರೆ ಮೊಬೈಲ್ ಕೂಡ ಅವಳಿಗೆ ಇರಲಿಲ್ಲ. ಮೊಬೈಲ್ ಅಂದರೆ ಇಲ್ಲ, ಇಲ್ಲಿ ಯೂಸ್ ಮಾಡ್ತಿರಲಿಲ್ಲ.
ಮೊಬೈಲ್ ಯೂಸ್ ಮಾಡ್ತಿರ್ಲಿಲ್ಲ?
ಅವಳಿಗೆ ಮೊಬೈಲ್ ಅಂದರೆ ಅಲರ್ಜಿ.
ಅಂದ್ರೆ ಅಷ್ಟು ಸಾಧಾರಣ ಹೆಣ್ಮಗಳು ರೀ ಸೌಜನ್ಯ.
ಹಾಂ ಹೌದ್ರಿ, ಎಲ್ಲರಂಥ ಮಗಳಲ್ಲ ಅವಳು. ಆಮೇಲೆ 5 ಗಂಟೆ ಆಯಿತು, ಮಗಳು ಬರಲಿಲ್ಲ ಅಂತ ನಾನು ಹೋಗಿ ನಮ್ಮ ತಾಯಿ ಹತ್ರ ಹೇಳಿದ್ದೆ. ಆವಾಗ ಈಗ ನಿನ್ನ ತಮ್ಮಂದ್ರಿಬ್ಬರು ಉಜಿರೆಗೆ ಹೋಗಿದ್ದಾರೆ, ಅವ್ರ ಜೊತೆ ಇರ್ಬೋದು, ಫೋನ್ ಮಾಡಿ ಕೇಳಂತ ಅವಾಗ ಹೇಳಿದರು. ನಾನು ತಮ್ಮಂದ್ರಿಗೆ ಫೋನ್ ಮಾಡಿದ್ದೆ, ಸೌಜನ್ಯ ಬರಲಿಲ್ಲ, ನಿಮಗೆ ಎಲ್ಲಿಯಾದರೂ ಸಿಕ್ಕಿದ್ಲಾ ಅಂತ ಕೇಳಿದ್ದೆ. ಇಲ್ಲ, 4:15ಕ್ಕೆ ಬಸ್ಸಿನಿಂದ ಇಳಿದು ಫುಟ್ಪಾತಲ್ಲಿ ನಡ್ಕೊಂಡು ಬಂದಿದ್ಲು, ನಮಗೆ ಇಸ್ ಮಾಡಿದ್ರು ಅಂತ ನಮಗೆ ಫೋನಲ್ಲಿ ಹೇಳಿದರು. 5:30 6 ಗಂಟೆ ಆಯಿತು. ಮತ್ತು ನಾನು ಎಲ್ಲ ಕಡೆ ಇಲ್ಲಿ ಫೋನ್ ಮಾಡಿ ಹೇಳಿದೆ, ಸೌಜನ್ಯ ನಿಮ್ಮ ಎಲ್ಲಿ ಮನೆಗಾದರೂ ಬಂದಿದ್ಲಾ ಅಂತ ಎಲ್ಲ ಮನೆಗೆ ಕೇಳಿದೆ. ಇಲ್ಲ, ನಮ್ಮ ಮನೆಗೆ ಬಂದೇ ಇಲ್ಲ ಅಂತ ಹೇಳಿದರು. ಆನಂತರ ನೇತ್ರಾವತಿ ಅಕ್ಕಪಕ್ಕ ಎಲ್ರಿಗೂ ಗೊತ್ತಾಯಿತು ಸೌಜನ್ಯ ಅಂದರೆ ಸಾಧಾರಣ
ಡೈಲಿ ಎಷ್ಟು ಗಂಟೆಗೆ ಬಂದು ಮುಟ್ತಿದ್ದಳ್ರಿ ಮನಿ?
ಅದು ಕ್ಲಾಸಿಗೆ ಟೈಮ್ ಇಲ್ಲ ಅಲ್ಲಿ.
ಹಾ.
ಮಧ್ಯಾಹ್ನ ಕೂಡ ಇರುತ್ತೆ, 10 ಗಂಟೆ ತನಕ ಇರುತ್ತೆ, ಸಾಯಂಕಾಲ 6 ಗಂಟೆ ತನಕ ಇರುತ್ತೆ, 5 ಗಂಟೆ ತನಕ. ಅದಕ್ಕೆ ಕ್ಲಾಸಿಗೆ ಟೈಮೇ ಇಲ್ಲ ಇಲ್ಲಿ. ಕಾಲೇಜು ಬಿಟ್ಟ ನಂತರ ಮನೆಗೆ ಬರ್ತಿದ್ಲು, ಎಲ್ಲ ಯಾವ ಮನೆಗೆ ಅದು ಯಾರ ಜೊತೆ ಕೂಡ ಹೋಗ್ತಿರ್ಲಿಲ್ಲ. ಹಾಗೆ ಆಮೇಲೆ ಎಲ್ಲ ಜನರಿಗೆ ಗೊತ್ತಾಗಿದ್ದು ಎಲ್ಲರೂ ಹುಡುಕಾಡಲಿಕ್ಕೆ ಶುರು ಮಾಡಿದರು. ಆಮೇಲೆ ನಾವು ಕೂಡ ಹೋಗಿದ್ದೆ, ನಾನು, ನನ್ನ ತಂದೆ ತಾಯಿ ಮತ್ತು ತಮ್ಮಂದಿರಿಬ್ಬರು ಎಲ್ಲರೂ ಸೇರಿ ಒಂದು 1,000 ಜನ ಸೇರಿ ಅಲ್ಲಿ ಹುಡುಕಾಡಿದ್ದೇವೆ. ಆಮೇಲೆ ನಾವು ಅಲ್ಲಿ ಬಾಕಿ ಉಳಿದ ಜನಗಳೆಲ್ಲ ಕಾಡು, ಗೊಮ್ಮಟೇಶ್ವರ, ಆಮೇಲೆ ನ್ಯಾಚುರೋಪತಿಯಲ್ಲಿ ಅಕ್ಕಪಕ್ಕ ಬಾಡಿ ಸಿಕ್ಕಿದ ಜಾಗ ಎಲ್ಲ ಹುಡುಕಾಡ್ತಾ ಇದ್ದರು. ನಾವು ಸ್ಟೇಷನಿಗೆ ಹೋಗಿದ್ದೇವೆ. ಅವತ್ತು ಧರ್ಮಸ್ಥಳದಲ್ಲಿ OP station ಇತ್ತು, ದೊಡ್ಡ ಸ್ಟೇಷನ್ ಏನಾಗಿಲ್ಲ.
ಎಷ್ಟು ಗಂಟೆಗೆ ಹೋಗಿದ್ರಿ?
ನಾವು ಸಾಧಾರಣ 7 ಗಂಟೆ ನಂತರ ಹೋಗಿದ್ದೇವೆ ಅಲ್ಲಿಗೆ.
ನೀವು ಹುಡ್ಕಾಡಕ್ಕೆ ಸ್ಟಾರ್ಟ್ ಎಷ್ಟು ಗಂಟೆಯಿಂದ ಮಾಡಿದ್ರಿ?
7 ಗಂಟೆ ನಂತರನೇ.
7 ಗಂಟೆ.
ಹೌದು. ಆನಂತರ ಅಲ್ಲಿಗೆ ಇಲ್ಲ, ಇವತ್ತು ನಾವು ಕಂಪ್ಲೇಂಟ್ ತಗೊಂಡಲ್ಲ, ನಾಳೆ ಬನ್ನಿ ಅಂತ ನಮ್ಮನ್ನು ವಾಪಸ್ ಕಳಿಸಿದ್ರು ಅಲ್ಲಿ ಪೊಲೀಸಿನವರು.
ಯಾಕೆ ತೊಗೊಂಗಿಲ್ಲ ಅಂದ್ರೆ ಅವ್ರ ಕಂಪ್ಲೇಂಟ್? ಯಾಕೆ ತೊಗೊಂಗಿಲ್ಲ ಯಾಕಂದ್ರಿ?
ಇವತ್ತು ತೆಕಲ್ಲಲ್ಲ, ನಾಳೆ ಬನ್ನಿ ಅಂತ ಅಷ್ಟೇ ಅವ್ರದ್ದು ಉತ್ತರ.
ಓಕೆ ಓಕೆ
ನಾವು ಅಂದರೆ ನಾವು ನೋವಿನಲ್ಲಿದ್ದೇವೆ, ಮಗಳು ಏನಾಗಿದ್ದಲ್ಲ ಏನಾಗಿದ್ದಲ್ಲ ನಮಗೆ ಒಂದು ಭಯವಿತ್ತು. ಆನಂತರ ನಮ್ಮ ಫ್ಯಾಮಿಲಿಯವರು, ನಮ್ಮ ಅಪ್ಪ ತಮ್ಮ ಎಲ್ಲರ ವೀರೇಂದ್ರ ಹೆಗ್ಗಡೆ ಬಳಿ ಹೋಗಿ, ಸೌಜನ್ಯ ಅಂತ ಒಂದು ಮಗು ಕಾಣೆಯಾಗಿದ್ದಾಳೆ, ಎಲ್ಲಿ ಹುಡುಕಿದ್ರು ಸಿಕ್ಕಿಲ್ಲ ಅಂತ ಹೇಳುವಾಗ, ಇಲ್ಲ ಎಕ್ಸಾಮ್ ಇವತ್ತು ಲಾಸ್ಟು, ಎಲ್ಲಾದರೂ ಫ್ರೆಂಡ್ಸ್ ಮನೆ ಹೋಗಿರ್ಬೋದು, ನಾಳೆ ಬರ್ತಾಳೆ ಖಂಡಿತ ಅವಳು ಅಂತ ಹೇಳಿ, ಮತ್ತು ನೀವು ಬೆಳ್ತಂಗಡಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ. ಬೆಳ್ತಂಗಡಿ ಕೂಡ ಹೋಗಿದ್ದೇವೆ ನಾವು, ನಾನು ತಂದೆ ತಮ್ಮ ಎಲ್ಲರೂ ಹೋಗಿ ಅಲ್ಲಿ ಕೂಡ ಕಂಪ್ಲೇಂಟ್ ತಗೊಂಡಿಲ್ಲ, ಅವಳದು ಫೋಟೋ ಬೇಕು ಅಂತ ಹೇಳಿ ನಮ್ಮನ್ನು ವಾಪಸ್ ಕಳಿಸಿದ್ದಾರೆ ಅವತ್ತು ಕೂಡ. ಮರುದಿವಸ ಎಲ್ಲರೂ ಕೂಡ ಮುಂದಿನ ದಿವಸ ಎಷ್ಟು ಜನ ಸೇರಿದರೋ ಅದಕ್ಕಷ್ಟು ಜನ ಸೇರಿ ಅಲ್ಲಿ ಅದೇ ಜಾಗದಲ್ಲಿ ಎಲ್ಲ ಹುಡುಕಾಡಿದ್ದಾರೆ. ಆಮೇಲೆ ನನ್ನ ಚಿಕ್ಕ ತಮ್ಮನಿಗೆ ಅಲ್ಲಿ ಒಂದು 3-4 ಜನಕ್ಕೆ ಆ ಬಾಡಿ ಸಿಕ್ಕಿತ್ತು ಅಲ್ಲಿ. ಅಂದರೆ ಯಾರು ಪರಿಚಯ ಕೂಡ, ಸೌಜನ್ಯದ ಪರಿಚಯ ಯಾರಿಗೂ ಇರಲಿಲ್ಲ. ಆವಾಗ ತಮ್ಮನಿಗೆ ಫೋನ್ ಮಾಡಿ ಕೇಳಿದ್ರಂತೆ, ನೋಡಿ ಇಲ್ಲಿ ಒಂದು ಬಾಡಿ ಸಿಕ್ಕಿದೆ, ಇದು ನಿಮ್ಮದ ಬಾಡಿ ಅಂತ. ಆಗ ನನ್ನ ಚಿಕ್ಕ ತಮ್ಮ ಬಂದು ನೋಡಿದಾಗ, ಹೌದು ನನ್ನ ಸೊಸೆದ್ದೆ ಬಾಡಿ ಅಂತ ಹೇಳಿ ಅಲ್ಲಿ ಅಂದರೆ ಆ ರೀತಿಯಲ್ಲಿ ನೋಡುವಾಗ ತುಂಬಾ ಮಗಳು ಒಂದು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಆ ಮಗಳು ಎಷ್ಟೋ ನೋವು
ಎಷ್ಟು ನೊಂದಿರ್ಬೋದ್ರಿ. ಯಾಕಂದ್ರೆ ಆ ಫೋಟೋ ನೋಡಿದ್ರೆ ಕಣ್ಣಾಗ ನೀರು ಬಂದಂಗೆ ಆಕೈತ್ರಿ.
ನನಗೆ ಅದೇ ಹೇಳಲಿಕ್ಕೆ ಆಗಲ್ಲ. ಅದೇನೆಂದರೆ ಎದೆಗೆಲ್ಲ ಕಚ್ಚಿ ಮರ್ಮಕ್ಕೆ ಮಣ್ಣು ಹಾಕಿ ಬಾಡಿಯಲ್ಲಿ ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿ ಬಿಸಾಡಿದ್ದಾರೆ. ಅದೊಂದು ತುಂಬ ನೋವು. ಅಂದರೆ ಒಂದು ಮಗುವಿಗೆ ಒಂದು ಇರುವೆ ಕಚ್ಚಿದ್ರು ಕೂಡ ಅವರಿಗೆ ಕಣ್ಣೀರು ಬರುತ್ತೆ, ಅಮ್ಮ ನನಗೆ ಇರುವೆ ಕಚ್ಚುತ್ತೆ ನೋವಾಗುತ್ತೆ ಅಂತ.
ನೋವಾಗತ್ತೆ.
ಅಷ್ಟು ಜನ ನನ್ನ ಮಗಳನ್ನು ಎಳೆದುಕೊಂಡು ಹೋಗಾಗ ಅಣ್ಣ ನನ್ನನ್ನು ಬಿಟ್ಟುಬಿಡಿ, ನನ್ನನ್ನು ಏನು ಮಾಡಬೇಡಿ, ನಾನೇನು ಮಾಡಿಲ್ಲ, ಬಿಟ್ಟುಬಿಡಿ, ಎಷ್ಟು ಬೊಬ್ಬೆ ಇಡ್ತಾ ಇದ್ಲು ನನಗೆ ಆ ದೇವರಿಗೆ ಮಾತ್ರ ಗೊತ್ತು. ಆದರೂ ಕೂಡ ಅವರಿಗೆ ಕನಿಕರ ಬರದೆ ಆ ಮಗಳನ್ನು ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಎದೆಗೆಲ್ಲ ಕಚ್ಚಿ ಇಡೀ ಬಾಡಿಯನ್ನು ತನ್ನ ಪ್ರಾಣಿಯಾಗಿ ತಿಂದು ಬಿಸಾಡಿದ್ದಾರೆ. ಆಮೇಲೆ ಆ ಬಾಡಿ ನನಗೆ ಮನೆಗೆ ಜನರು ಬಂದರು. ನಾನು ಕೇಳಿದ್ದೆ ಮಗಳು ಸಿಕ್ಕಿದ್ಲ ಅಂತ. ಮಗಳು ಸಿಕ್ಕಿದ್ದಾಳೆ, ಶೇಪಾಗಿದ್ದಾಳೆ, ಈಗ ಕರ್ಕೊಂಡು ಬರ್ತಾರಂತ ಎಲ್ಲರೂ ಬಂದವರು ನನಗೆ ಹೇಳಿದರು. ಯಾಕಂದರೆ ನನ್ನನ್ನು ಸಮಾಧಾನ ಮಾಡಬೇಕು, ನಾನೊಂದು ತಾಯಿ,
ನೀವು ಅನ್ಸ್ತೀರಿ ಅಂತೇಳಿ.
ಆಮೇಲೆ ಸಾಯಂಕಾಲ ಬಾಡಿಯನ್ನು ಬಿಟ್ಕೊಟ್ರು. ಮನೆಗೆ ಬಂದು ಜನ ತುಂಬ ಸೇರಿದರು. ಅವತ್ತೆಲ್ಲ ಅವ್ರದ್ದು ಅಂತ್ಯಕ್ರಿಯೆ ಏನಿದೆ ಅದನ್ನೆಲ್ಲ ಮುಗಿಸಿ 5 ದಿವಸದ ನಂತರ ಇಲ್ಲಿ ಧರ್ಮಸ್ಥಳದ ಕೃಷಿ ಇಲಾಖೆ ಬಾಲಕೃಷ್ಣ ಪೂಜಾರಿ ಅಂತ ಒಬ್ಬಿದ್ದಾನೆ, ಅವನು ಮನೆಗೆ ಬಂದು ನಮ್ಮ ಯಜಮಾನ್ರನ್ನು ಒಮ್ಮೆ ಕರ್ಕೊಂಡು ಬನ್ನಿ, ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕಂತ ಇಲ್ಲಿಂದ ನಮ್ಮ ತಾಯಿ ಬಂದರು ಮನೆಯಿಂದ, ಅವ್ರು ಬರಬೇಕಂತ ಒಮ್ಮೆ ಕಳ್ಸಂತ. ಅದಕ್ಕೆ ಅವರು ಪಾಪ ಡೀಸೆಂಟೇ, ಅವರು ಕೂಡ ಸೌಜನ್ಯ ಥರನೇ ಅಪ್ಪ ಕೂಡ ಡೀಸೆಂಟ್. ಆಮೇಲೆ ನಾನೇ ಹೋದೆ, ನಾನು ಅಷ್ಟು ನೋವಿನಲ್ಲಿ ಇದ್ದರೂ ಕೂಡ ನಾನೇ ಏನು ಅವ್ರ ಹತ್ರ ಕೇಳಬೇಕು ಅದನ್ನು ನಾನೇ ಬರ್ತೇನೆ ಅಂತ ಹೇಳಿ ನಾನೇ ಕೇಳಿದ್ದೆ. ಏನು ಸರ್ ಬಂದಿದ್ದೀರಿ, ಏನಕ್ಕೆ ಬಂದ್ರಿ ಅಂತ. ಹಾಗೆ ಅಲ್ಲ, ನೀವು ಧರ್ಮಸ್ಥಳದ ಹೆಸರು ಎತ್ಬಿಡಿ, ಯಾಕೆ ಸುಮ್ಮನೆ ಎಲ್ಲ ಮೈಗೆಲ್ಲ ಎಳ್ಕೊಳ್ತೀರಿ ನೀವು, ಅದನ್ನೆಲ್ಲ ಬಿಟ್ಟು ಬಿಡಿ, ಮಕ್ಕಳು ಇನ್ನಿದ್ದಾರಲ್ಲ, ಆ ಥರ ನಮಗೆ ಸಾಂತ್ವನ. ಅದಕ್ಕೆ ನಾನು ಒಂದು ಪ್ರಶ್ನೆ ಅವರಿಗೆ ಉತ್ತರ ಕೊಟ್ಟಿದ್ದೇನೆ. ಇದೇ ರೀತಿ ನಿಮ್ಮ ಮಗಳದ್ದು ಕೂಡ ಆಗಿದ್ದರೆ ನೀವು ಇದೇ ರೀತಿ ಈ ಮಾತನ್ನು ಹೇಳ್ತಾ ಇದ್ದೀರಂತ ಅವರಿಗೆ ನಾನು ಮಾತು ಹೇಳಿ, ಅನಂತರ ನಮ್ಮ ತಂದೆಯವರನ್ನು ನೀವು ವೀರೇಂದ್ರ ಹೆಗ್ಗಡೆ ಮನೆಗೆ ಬರಬೇಕು, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಂತೆ ಅವರಿಗೆ ಅಂತ ಹೇಳಿ ಅವರನ್ನು ಕರ್ಕೊಂಡೋಗಿ ಅಲ್ಲಿ ನಿಮ್ಮ ಮಗಳನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು, ಅವರಿಗೆ ಮಾನಸಿಕವಾಗಿದ್ದಾರೆ ಅವರು, ಕುಗ್ಗಿ ಎಲ್ಲರೂ ಬಂದು ಕೇಳಿ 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 ಹಾಂ, ಎಲ್ಲರೂ ವೀಡಿಯೋದವರು ಆಮೇಲೆ ಪೇಪರ್ನವರು ಬಂದು ಕೇಳಿ ಕೇಳಿ ಮಾನಸಿಕವಾಗಿದ್ದಾರೆ, ಅವರನ್ನೆಲ್ಲ ಅಡ್ಮಿಟ್ ಮಾಡಬೇಕು.
ಮಾನಸಿಕ ಆಗ್ಯಾರ ಅಂತ ಹೇಳಿರಿ.
ನಾಳೆ ನಮ್ಮದೊಂದು ಸಭೆ ಇದೆ ಬೆಳ್ತಂಗಡಿಯಲ್ಲಿ, ಅಲ್ಲಿಗೆ ಬಂದು ನೀವು ಸೌಜನ್ಯನನ್ನು ಸಂತೋಷ್ ರಾವ್ನೇ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು ನೀವು ಹೇಳ್ಬೇಕು ಅಲ್ಲಿ ಅಂತ ಅವರನ್ನು ಅಲ್ಲಿಗೆ ಕರ್ಕೊಂಡೋದ್ರು. ನನ್ನನ್ನು ಅಡ್ಮಿಟ್ ಮಾಡಿಸಿದರು. ನನ್ನನ್ನು ಅಡ್ಮಿಟ್ ಮಾಡಿ ಇವರ ಬಳಿಗೆ ಯಾರನ್ನು ಕೂಡ ಬಿಡಬೇಡಿ, ಪೇಪರ್ನವರಾಗಲಿ ಎಲ್ಲ ವೀಡಿಯೋದವರು ಯಾರು ಬಂದರೂ ಕೂಡ ಅವರನ್ನು ಭೇಟಿಯಾಗಲಿಕ್ಕೆ ಬಿಡಬೇಡಿ ಅಂತ ಡಾಕ್ಟ್ರ್ ಹತ್ರ ಹೇಳಿ ಅವನು ಹೋಗಿದ್ದಾನೆ ಬಾಲಕೃಷ್ಣ ಪೂಜಾರಿ. ಆನಂತರ ಅಲ್ಲಿ ಡಾಕ್ಟ್ರು ತುಂಬ ಒಳ್ಳೆಯವರು.
ಎಲ್ಲಿ ನೀವು ಮಾನಸಿಕವಾಗಿ ಇದಾಗಿ ಕುಗ್ಗಿದ್ರಿ ಅಂತ ಹೇಳಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದಾರೆ?
ನನ್ನನ್ನು ಅಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅನಂತರ ನಾನು ಈ ಮಹೇಶ್ ಶೆಟ್ಟಿ ತಿಮ್ಮರಡಿಯವರು ತಮ್ಮನಿಗೆ ಫೋನ್ ಮಾಡಿ ಹೇಳಿದರು, ಏನು ನಿನ್ನ ಅಕ್ಕನಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ನೀನು ಕೂಡಲೇ ಬಂದು ಅವರನ್ನು ಡಿಸ್ಚಾರ್ಜ್ ಮಾಡಬೇಕಂತ. ಅನಂತರ ನನ್ನನ್ನು ಡಿಸ್ಚಾರ್ಜ್ ಮಾಡಿ ಅವತ್ತಿನಿಂದ ಪ್ರೆಸ್ ಮೀಟಿಂಗ್ಗೆ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಒಂದು ವರ್ಷ ಕಳೆದ ನಂತರ ನಾವು TV9ಗೆ
ಅದು ಎಷ್ಟು ದಿನ ಆಗಿತ್ರಿ ಸೌಜನ್ಯ ಅವರು ತೀರ್ಕೊಂಡು? ಎಷ್ಟು ದಿನ ಆಗಿತ್ರಿ ನಿಮ್ಗೆ ಅಡ್ಮಿಟ್ ಮಾಡಿದಾಗ ರೀ?
ಅದೇ ನಮ್ಮದು ಇಲ್ಲಿ ಕಾರ್ಯಕ್ರಮ ಆದ ನಂತರ ಎಲ್ಲ.
ಒಂದು ವಾರ ಆಗಿರ್ಬೋದು.
ಹಾಂ, ಹೌದೌದು. ಆನಂತರ ನಾವು ಪ್ರೆಸ್ ಮೀಟಿಂಗ್ ಮಾಡಿ ಒಂದು ವರ್ಷ ಕಳೆದ ನಂತರ TV9ಗೆಲ್ಲ ಇಲ್ಲಿ ಅಷ್ಟೆಲ್ಲ ಹೋರಾಟ ಆಗಿತ್ತು. ಆಮೇಲೆ ನಾವು TV9ಗೆ ಹೋಗಿದ್ದೇವೆ.
ಅವತ್ತು ಮಧ್ಯಾಹ್ನ ನೋಡಿದ್ರ ಅಂತ ಹೇಳಿದ್ರಲ್ರಿ, 5-4 ಜನ ಬಂದಿದ್ರು, ಆ ಹುಡುಗಿ ಬ್ರಾಹ್ಮಣರ ಹುಡುಗಿ ಮಾತಾಡ್ಸಕತ್ತಿದ್ರು, ಅದನ್ನ ಯಾರು ನೋಡಿದ್ರಿ?
ಹೌದು. ಅದು ನನ್ನ ತಂಗಿ ನೋಡಿದ್ದಾಳೆ. ಅಲ್ಲಿ ಆ ಹುಡುಗಿಯನ್ನು ಕರೆದು ಎಷ್ಟು ಗಂಟೆಗೆ ಬರ್ತೀಯಾ, ಎಷ್ಟು ಗಂಟೆಗೆ ಎಕ್ಸಾಮು ಅಂತ ಹೇಳಿ ಕೇಳುವ ಮಾತು ತಂಗಿಗೆ ಕೇಳಿದೆ. ಅನಂತರ ಬಾಡಿ ಸಿಕ್ಕಿದ ಜಾಗದಲ್ಲಿ ಇಬ್ಬರು ಅಲ್ಲಿ ಹೇಳ್ತಾ ಇರುವ ಮಾತು ಅಂದರೆ ಇವಾಗ ಈಗ ಆಗಲ್ಲ, ಇಲ್ಲಿ ಏನು ಮಾಡಲಿಕ್ಕೆ ಆಗಲ್ಲ, ಜನಗಳು ಓಡಾಡ್ತಾ ಇದ್ದಾಗ ಮತ್ತು ಗಾಡಿಗಳು ಓಡಾಡ್ತಾ ಇದೆ, ಈಗ ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತು ಕೂಡ ನನ್ನ ತಂಗಿ ಕೇಳ್ತಿದ್ದೆ ಅಲ್ಲಿ.
ಈಗ ಅದ್ ನೀವು ಐ ವಿಟ್ನೆಸ್ ಅಂತೇಳಿ ಕೋರ್ಟಿಗೆ ಹೋಗ್ಲಿಲ್ರಿ? ಐ ವಿಟ್ನೆಸ್ ತೊಗೊಂಡ್ರಿ ಸಾಕ್ಷಿ
ಕೋರ್ಟ್ ಎಲ್ಲವೂ ನಾವು ಮಾಡಿದ್ದೇವೆ. ಹೈಕೋರ್ಟ್ ಆಯಿತು ನಮ್ಮದು, ಆಮೇಲೆ ಮುಖ್ಯಮಂತ್ರಿ ಅವರ ಬಳಿಗೆ ಹೋಗಿ ಎಲ್ಲ ಕಡೆಯೂ ನಾವು ನ್ಯಾಯ ಬೇಡಲಿಕ್ಕೆ ಎಲ್ಲ ಕಡೆಯೂ ಹೋಗಿ ಆಗಿದೆ. ಏನೂ ನಮಗೆ ನ್ಯಾಯದ ಪರವಾಗಿ ಯಾರೂ ಕೂಡ ಇರಲಿಲ್ಲ.
ಏನಂದ್ರಿ ಅವ್ರು ಸಾಕ್ಷಿ ಹೇಳ್ಬೇಕಾದ್ರೆ ನಾನು ನೋಡೇನಂತ ಹೇಳಿದಾಗ ನಿಮ್ಮ ತಂಗಿನ ಕರ್ಕೊಂಡು ಹೋಗಿದ್ರಲ್ರಿ?
ನಮ್ಮ ತಂಗಿಯನ್ನು ನಾವು ಕರೆಸಿಲ್ಲ, ಸಾಕ್ಷಿಗೆ ಯಾವುದನ್ನು ಕರೆಸಿಲ್ಲ.
ಹಾಂ
CBI ತನಿಖೆ ಆಗಿದೆ.
ಹಾಂ, CBI.
CBI ತನಿಖೆಯಲ್ಲಿ ತಂಗಿ ಹೇಳಿದ್ದಾರೆ, ನಾನು ಇವರನ್ನು ನೋಡಿದ್ದೇನೆ 4 ಜನಗಳನ್ನು ಅಂತ. ಅದಕ್ಕೆ CBI ಅವರು ಹೇಳಿದರೆ, ಇಲ್ಲ ನೀವು ನೋಡಿದಂತ ಹೇಳಿದರೆ ನಾವು ಅದನ್ನು ನಂಬಲಿಕ್ಕೆ ಆಗೋದಿಲ್ಲ, ಇದು ನೀವು ಹೇಳಿದಾಗೆ ಕೇಳಲಿಕ್ಕೆ ಕೂಡ ಆಗೋದಿಲ್ಲ ನಾವು ಅಂತ ಇದು CBI ಅವರು ಹೇಳಿದ್ದಾರೆ.
ಓ, ಹಿಂಗೆ ಹೇಳಿದ್ರೇನು CBI ದವ್ರು?
ಹೌದು, ಸಾಕ್ಷಿಗಳು ಅವಳು ಸಾಕ್ಷಿಯಾಗಿದ್ದು ಹೇಳಿದ್ದು ಕೂಡ ಅದನ್ನು ಅವರು ಒಪ್ಕೊಳ್ಳಿಲ್ಲ, ಇಲ್ಲ, ಮುಚ್ಚಿಬಿಟ್ಟಿದ್ದಾರೆ, ಎಲ್ಲರನ್ನೂ ಮುಚ್ಚಿಬಿಟ್ಟಿದ್ದಾರೆ.
ಅದನ್ನೂ ಒಪ್ಕೊಂಡಿಲ್ರಿ. ಇರೋ ಬರೋ ಸಾಕ್ಷಿನೆಲ್ಲ ಮುಗಿಸಿಬಿಟ್ಟಾರ್ರಿ. ಈಗ ಇದ್ದಿದ್ದು ಈಗ ಎಷ್ಟು ಜನ ಸಾಕ್ಷಿನ ಮುಗ್ಸ್ಯಾರ್ರಿ ಅವ್ರು ಇಲ್ಲಿ ಮಟ್ಟ?
ಈಗ 5-6 ಜನಗಳನ್ನು ಸಾಕ್ಷಿಗಳನ್ನು ಜೀವಂತವಾಗಿ ಸಾಯಿಸಿದ್ದಾರೆ ಇವರು.
ಓಕೆ. ಈಗ ಸಂತೋಷರಾವ್ ಅವರು ಜೈಲಿನಿಂದ ಹೊರಗೆ ಬಂದ್ರಿ, ನಿರಪರಾಧಿಯಾಗಿ ಹೊರಗೆ ಬಂದ್ರಿ.
ಹೌದು, ಖಂಡಿತ.
ಅದಕ್ಕಿಂತ ಮೊದಲು ನಿಮ್ಗೆ ಅನ್ಸಿತ್ತೇನ್ರಿ ಇವ ಸಂತೋಷರಾವ್ ಮಾಡಿರ್ಲಿಕ್ಕಿಲ್ಲ ಅಂತ ಹೇಳಿ?
ಖಂಡಿತ ಒಬ್ಬನಿಂದ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಮಗಳನ್ನು ಅತ್ಯಾಚಾರಿ. ಅದು ಅಲ್ಲದೆ ಅವನು ಅತ್ಯಾಚಾರ ಕೊಲೆ ಪ್ರಕರಣ ಮಾಡಿದರೂ ಕೂಡ ಅವನು ಖಂಡಿತ ಧರ್ಮಸ್ಥಳದಲ್ಲಿ ಕೂತಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ, ಇಲ್ಲ, ಅದು ಬಾಹುಬಲಿ ಬೆಟ್ಟ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಯ್ತು ಅಲ್ಲಿಂದ?
ಈಗ ಬೆಟ್ಟ ಇದ್ದ, ಅಲ್ಲೇ ಇದ್ದ. ಯಾರೇ ಆಗಲಿ ಒಂದು ಮಗುವನ್ನು, ಹೆಣ್ಣು ಮಗಳನ್ನು ಈ ರೀತಿ ಅತ್ಯಾಚಾರ ಕೊಲೆ ಮಾಡಿ ಅದೇ ಜಾಗದಲ್ಲಿ ಹಾಕಿ ಅವನು ಇಲ್ಲಿ ಯಾಕೆ ಇರ್ತಾನೆ?
ಓಕೆ ಓಕೆ ಅಷ್ಟ ಹತ್ತಿರದಾಗ ಯಾಕೆ ಕುಂದಿರ್ತಾನೆ ರೀ ಅವ್ನು?
ಯಾಕೆ ಇರಬೇಕು ಅವನು? ಇದೊಂದು ನಮ್ಮದು ಪ್ರಶ್ನೆ. ಅಲ್ಲಿ ಆ ಸಂತೋಷವನ್ನು ಹಿಡಿದುಕೊಟ್ಟವನೇ ಅತ್ಯಾಚಾರಿ.
ಅವ್ರನ್ನ ಹಿಡಿದು ಕೊಟ್ಟವ್ರು.
ಇವನೇ ಇರ್ಬೋದು, ಇವನೇ ಮಾಡಿದ್ದಾನೆ, ಇವನು ನಿನ್ನೆಯಿಂದ ಇಲ್ಲೇ ಇದ್ದಾನೆ. ಅವನು ಖಂಡಿತ ಅವನು ಬಂದದ್ದು 10ನೇ ತಾರೀಕಿಗೆ ಸುಬ್ರಹ್ಮಣ್ಯದಿಂದ ಬಂದಿದ್ದಾನೆ. ಅವನು ಸಿಕ್ಕಿದ್ದೇ 10ನೇ ತಾರೀಕಿಗೆ ಹಿಡಿದುಕೊಟ್ಟವರು ಅವರು. ಅಂದರೆ ಬಸ್ಸಿಗೋಸ್ಕರ ಅವನು ಅಲ್ಲಿ ಕಾಯ್ತಾ ಇದ್ದ. ಆವಾಗ ಅವನು ಅತ್ಯಾಚಾರಿಗಳೇ ಇವನನ್ನು ಹಿಡಿದುಕೊಟ್ಟನು. ಅದರಲ್ಲಿ ಒಬ್ಬ ಸಾಕ್ಷಿದಾರ ಇದ್ದ, ರೂಂಬಾಯಿ ಅವನು.
ಹ್ಞೂ.
ನಾನು ಇದನ್ನು ಸತ್ಯಾಂಶನೇ ಹೇಳ್ತೇನೆ, ಯಾರೆಲ್ಲ ಇದರಲ್ಲಿದ್ದರೆ ಸಂತೋಷ್ ರಾವ್ ಅಲ್ಲ, ರವಿ ಪೂಜಾರಿ ಅಂತೆ.
ಅವನ ಹೆಸರೇನು ರೀ ರೂಮ್ ಬಾಯ್ದು? ರವಿ ಪೂಜಾರಿ. ಹಾಂ.
ಹೌದು, ಸಂತೋಷ್ ರಾವ್ ಇದರಲ್ಲಿ ಇರಲಿಲ್ಲ, ಅವನದು ಪರಿಚಯನೇ ಇಲ್ಲ, ಅವನು ಇಲ್ಲಿ ಆ ದಿವಸ ಅವನು ಇರಲಿಲ್ಲ. ಇದು ಮಾಡಿದ್ದು ಜನ ಬೇರೆಯೇ ಅವರು, ಇವುದೆಲ್ಲ ನಾನು ಹೇಳ್ತೇನೆ ಅಂತ ಹೇಳುವಾಗ ಅವನನ್ನು ಮರು ದಿವಸ ಅಲ್ಲಿ ನೇಣಿಗೆ ಶರಣಾಗಿದ್ದಾನೆ ಅವನು.
ಓ ಹೋ ಹೋ.
ಇವರೇ ಸಾಯಿಸಿ ಆಮೇಲೆ ಪೊಲೀಸ್ ಬರುವ ಮೊದಲೇ ಕೆಳಗಿಳಿಸಿದ್ದಾರೆ
ಎಲ್ಲ ಸಾಕ್ಷಿ ನಾಶ ಮಾಡಿಬಿಟ್ರೆ ಅವಂದು.
ಎಲ್ಲ. ಮತ್ತು ಮಗಳಿಗೆ ಒಂದು ತುತ್ತು ಅನ್ನ ಹಾಕಿದ ಹೆಂಗಸನ್ನು ಕೂಡ ಧೀರಾಜ್ ಕೆಲ್ಲನ ಮನೆಯಲ್ಲಿ,
ಹ್ಞೂ.
ಅಂದರೆ TV9ನಲ್ಲಿ ಬರುವಾಗ ಆ ಹೆಂಗಸು ಹೇಳ್ತಂತೆ, ಈ ಮಗುವಿಗೆ ಮೊನ್ನೆ ನಾನೇ ಅನ್ನ ಹಾಕಿದ್ದು, ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಈ ಕಡೆ ಎಲ್ಲ ಅದು ಒಂದು ಅರುವ ನಾರವಿ ಅಂತ ಒಂದು ಊರಿದೆ, ಅದು ಕಾರ್ಕಳ ಹತ್ತಿರ ಹತ್ತಿರ ಆಗುತ್ತೆ.
ಎಷ್ಟು ಕಿಲೋಮೀಟ್ರ್ ಆಗ್ಬೋದ್ರಿ ಇಲ್ಲಿಂದ? ಓಕೆ ಓಕೆ ಅಷ್ಟು ದೂರ ತೊಗೊಂಡೋಗ್ಯಾರ ರೀ.
ಹಾಂ, ತಗೊಂಡೋಗಿದ್ದಾರೆ.
ಹಾಂ.
ಅಲ್ಲಿ ಆ ಹೆಂಗಸು ಹೇಳಿದ್ರಂತೆ. ಆ ನಂತರ ಮರುದಿವಸ ಕೆಲಸಕ್ಕೆ ಬರುವಾಗ ಗೋಡೆಯಲ್ಲೆಲ್ಲ ರಕ್ತದ ಕಲೆ, ಆಮೇಲೆ ಬಟ್ಟೆಯಲ್ಲೆಲ್ಲ ರಕ್ತ ಕಲೆ ತಂತೆ. ಇದೇನು ದನಿ, ಇದರಲ್ಲೆಲ್ಲ ರಕ್ತ ಉಂಟು ಏನಂತ ಕೇಳುವಾಗ ಇದು ಈ ಹೆಂಗಸಿಗೆ ಗೊತ್ತಾಗಿದೆ ಅಂತ ಹೇಳಿ ಆ ಹೆಂಗಸನ್ನು ತನ್ನ ಮಗನ ಕೈಯಿಂದಲೇ ಕೊಲೆ ಮಾಡಿಸಿ ಬಾವಿಗೆ ಹಾಕಿಸಿದ್ದಾರೆ.
ಓಹೋ. ಆ ಹೆಣ್ಮಕ್ಳ ಹೆಸರೇನು ರೀ?
ವಾರಿಜಾಚಾರ್ತಿ.
ವಾರಿಜ.
ಹೌದು, ಮುಗಿಸಿಬಿಟ್ಟಿದ್ದಾರೆ.
ಅವ್ರನ್ನೂ ಮುಗಿಸ್ಬಿಟ್ಟಾರೆ.
ಈಗ ಸಂತೋಷ್ ಹೊರಗೆ ಬಂದ್ಮ್ಯಾಗ ಅವ್ರು ಭೇಟಿಯಾಗಿದ್ರಿ ನೀವು ಸಂತೋಷ್ ಅವ್ರಿಗೆ ಅದು?
ಭೇಟಿಯಾಗಿದ್ದೇನೆ. ಅವನು ಮಾತಾಡಲಿಲ್ಲ, ನಮಗೆ ಅಲ್ಲಿ ಸಿಗಲಿಲ್ಲ. ಅವನ ತಂದೆ ಹತ್ರ ಹೋಗಿ ಮಾತಾಡಿಸ್ಕೊಂಡು ಅವರಿಗೆ ಕೂಡ ಸಾಂತ್ವನ ಹೇಳಿ ನಾವು ಬಂದಿದ್ದೇವೆ ನಾವು.
ಈಗ ನಿಮ್ದು ಹೇಳ್ಕೊಳ್ಳೋಷ್ಟೇನು ಶ್ರೀಮಂತರಲ್ರಿ ನೀವು?
ಇಲ್ಲ.
ಬಟ್ ಈಗ ಬಹಳಷ್ಟು ಮಂದಿಗೆ ಅನ್ಯಾಯ ಮಾಡ್ಯಾರ ಅವ್ರು.
ಹೌದು.
ಬಟ್ ಅವ್ರು ಯಾರು ಮುಂದೆ ಬಂದಿಲ್ಲ. ಆದ್ರೆ ನೀವು ಹೆಂಗ್ ಧೈರ್ಯ ಮಾಡಿದ್ರಿ, ನೀವು ಹೆಂಗ್ ಮುಂದೆ ಬಂದ್ರಿ ಅವ್ರ ವಿರುದ್ಧ, ದೊಡ್ಡ ಮಂದಿ ವಿರುದ್ಧ ಹೆಂಗ ವಿರೋಧ ಹಾಕೊಂಡ್ರಿ?
ಯಾಕೆಂದರೆ ನಮ್ಮ ಮಗಳಿಗೆ ಇನ್ನು ಮಕ್ಕಳಿಗೆ ಯಾವ ಅನ್ಯಾಯ ಕೂಡ ಇಲ್ಲಿ ಆಗಬಾರ್ದು. ಇವತ್ತು ನಾವು ಸುಮ್ಮನೆ ಕೂತ್ರೆ ನಾಳೆ ಇನ್ನೊಂದು ಮಗುವಿಗೆ ಇದೇ ಅನ್ಯಾಯ ಆಗುತ್ತೆ. ಅದಕ್ಕೋಸ್ಕರ ಧೈರ್ಯದಿಂದ ನಾವು ಇದ್ದು ಇನ್ನೊಂದು ಈ ಏನೆಲ್ಲ ಇಲ್ಲಿ ಅನ್ಯಾಯ ಆಗ್ತಿದೆ ಅದನ್ನು ಎದುರಿಸುವಂಥ ನಮಗೆ ಶಕ್ತಿ ಅಣ್ಣಪ್ಪ ಮಂಜುನಾಥ ಕೊಟ್ಟಿದ್ದಾನೆ ಇವತ್ತು. ಅದನ್ನು ಇಲ್ಲಿಗೆ ಕೊನೆ ಆಗಬೇಕು. ಇದು ಇವರೆಲ್ಲ ಏನೆಲ್ಲ ಅನ್ಯಾಯ ಮಾಡ್ತಾರೆ ಅದನ್ನೆಲ್ಲ ನಿಲ್ಲಿಸ್ಬೇಕನ್ನುವಂಥದ್ದು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ.
ಅಂದ್ರೆ ಅವ್ರ ಅನ್ಯಾಯ ಅಟ್ಟಹಾಸ ನಿಂದಿರ್ಬೇಕ್ರಿ ಇಲ್ಲಿಗೆ.
ನಿಲ್ಲಬೇಕು ಇಲ್ಲಿ.
ಈಗ ಅವರು ಸೌಜನ್ಯದ ಆದ್ಮೇಲೆ ರೀ ಮತ್ತೆ ಅವ್ರ ಹಿಂಗೆ ಆಗ್ಯಾವೇನ್ರಿ ಕೇಸು?
ಇಲ್ಲ, ಸೌಜನ್ಯ ಕೊನೆಯಾಗಿದೆ ಇವತ್ತು. 11 ವರ್ಷದ ನಂತರ ಯಾವುದು ಕೊಲೆ ಪ್ರಕರಣ ಕೂಡ ಇಲ್ಲಿ ಆಗಿಲ್ಲ.
ನಿಮ್ಗೆ ಏನಾರ ದುಡ್ಡಿನ ಆಮಿಷ ಒತ್ತೋದಾಗ್ಲಿ, ಒತ್ತಡ ಹಾಕೋದಾಗ್ಲಿ, ಕೇಸ್ ಹಿಂತಗೋ ಅಂತೇಳಿ ಆಗೈತೇನ್ರಿ? ಬಂದಾರೇನ್ರಿ ಅವ್ರು ಯಾವಾಗ?
ಅಂದರೆ ನಮಗೆ ಕೆಲವರಲ್ಲಿ ಇತ್ತು ಒತ್ತಡ. ಅಂದರೆ ಯಾಕೆ ಸುಮ್ಮನೆ ಹೆಸರು ಎತ್ತಬೇಡಿ, ಅಂದರೆ ನಮ್ಮ ಒಂದು ಆಶ್ರಮದಿಂದ ಇಷ್ಟು ನಿಮಗೆ ಹಣ ಕೊಡ್ತೇವೆ ಅಂತ ಹೇಳುವಂತ ಎಲ್ಲ ಕೂಡ ಬಂದಿದೆ. ನಾನು ಅದಕ್ಕೆ ನನಗೆ ಹಣ ಬೇಡ, ನಿಮಗೆ ಆದರೆ ನನ್ನ ಮಗಳ ಒಂದು ಜೀವ ತಂದು ಕೊಡಿ, ಇಲ್ಲ ಅಂದರೆ ನನಗೆ ನ್ಯಾಯ ಆದರೂ ತೆಗೆದುಕೊಡಿ ಅಂತ ನಾನು ಅವ್ರ ಹತ್ರ ನಾನು ಕೇಳ್ತಾ ಇದ್ದೆ. ನನಗೆ ಹಣದ, ನಾನು ಎಷ್ಟು ಕಷ್ಟದಲ್ಲಿದ್ದರೂ ಕೂಡ ನನಗೆ ಹಣದ ಇದು ಬೇಡ, ನನಗೆ ನ್ಯಾಯ ಬೇಕಷ್ಟೇ. ನನ್ನ ಮಗಳಿಗೆ ನೋವಾಗಿದೆ ಇವತ್ತು. ನಾನು ಹೆತ್ತು ಹೊತ್ತು ಸಾಕಿದ ಮಗಳನ್ನು ಇವತ್ತು ಈ ರೀತಿ ತಿಂದು ಬಿಸಾಡಿದ ಮಗಳನ್ನ ನಾವು ಹೇಗೆ ಬದುಕಿರಬೇಕು ಇಲ್ಲಿ? ಅದಕ್ಕೋಸ್ಕರ ನಾವು ಹಣಕ್ಕೆ, ಯಾರಿಗೂ ಹಣಕ್ಕೆ ನಾವು ಬಗ್ಲಿಲ್ಲ. ಇನ್ನೂ ಕೂಡ ನಾನು ಹಣಕ್ಕೆ ನಾನು ಆಸೆ ಪಡುವುದಿಲ್ಲ. ನನಗೆ ನ್ಯಾಯ ಬೇಕು ಅಷ್ಟೇ ಕೇಳ್ತಾ ಇದ್ದೇನೆ.
ಸೌಜನ್ಯದ ಆದ್ಮೇಲೆ ರೀ ವೀರೇಂದ್ರ ಹೆಗ್ಗಡೆ ಅವ್ರು ಏನಾದ್ರು ನಿಮ್ಮ ಮನೆಗೆ ಅದು ಬಂದಿದ್ರೇನ್ರಿ ಸಾಂತ್ವನ ಹೇಳಕ್ಕೆ?
ಇಲ್ಲ ಇಲ್ಲ, ನಮ್ಮನ್ನು ಅಲ್ಲಿಗೆ ಕರೆಸಿಲ್ಲ, ಅವರು ನಮ್ಮ ಮನೆಗೆ ಬಂದಿಲ್ಲ. ಯಾವುದಕ್ಕೂ ನಾವು ಅವರ ಪರವಾಗಿ ಹೋರಾಟ ಕೂಡ ಮಾಡಿಲ್ಲ, ಒಂದು ಮೌನ ಪ್ರಾರ್ಥನೆ ಕೂಡ ಮಾಡಿಲ್ಲ ಅವರು ಮಗಳಿಗೋಸ್ಕರ.
ಅಂದ್ರೆ ಊರಿನ ದೊಡ್ಡವರಾದ್ಮ್ಯಾಗ ಊರೊಳಗೆ ಏನಾಗಿದೆ ಬರ್ಬೇಕಲ್ರಿ.
ನೋಡಿ, ಅವರ ಕಾಲೇಜಿಗೆ ಹೋಗ್ತಾ ಇದ್ಲು ಮಗಳು, SDM ಕಾಲೇಜಿಗೆ ಹೋಗ್ತಾ ಇದ್ಲು. ಆ ದಿವಸ ಮಾತ್ರ, ಬಾಡಿ ಸಿಕ್ಕಿದ ದಿವಸ ಮಾತ್ರ ಅವರು ಮೌನ ಪ್ರಾರ್ಥನೆ ಮಾಡಿದ್ದಾರೆ. ಅನಂತರ ಯಾವುದು ಮೌನ ಪ್ರಾರ್ಥನೆ ಕೂಡ ಮಾಡಿಲ್ಲ ಅವರು.
ಇಲ್ಲಿ ಜಾಸ್ತಿ ಜನ ಧರ್ಮಸ್ಥಳದಾಗ ಕೆಲಸ ಮಾಡ್ತಾರ ಅಂತ ಕೇಳ್ಪಟ್ಟಿರಿ ನಾ.
ಹೌದೌದು.
ನಿಮಗೆ ಇದರಿಂದ ಏನಾರ ಅವ್ರನ್ನ ದೊಡ್ಡವ್ರನ್ನ ಎದುರು ಹಾಕೊಂಡಾಗ ನಿಮ್ಗೆ ಏನಾರ ಸಮಸ್ಯೆ ಆಗೈತೇನ್ರಿ?
ಏನಂದರೆ ಈ ಕಡೆ ತುಂಬ ಮನೆಗಳಿದೆ, ಅವರು ನಮ್ಮ ಮನೆಗೆ ಬರಬಾರ್ದು. ಅಂದರೆ ಇದು ವೀರೇಂದ್ರ ಹೆಗ್ಗಡೆ ತಮ್ಮ ಹೇಳ್ತಿದ್ದ, ನೀವು ಸೌಜನ್ಯ ಮನೆಗೆ ಎಲ್ಲಾದರೂ ಹೋಗಿದ್ರೆ ಅಲ್ಲ ನಮ್ಮ ಹತ್ರ ಮಾತಾಡಿದರೆ ನಿಮಗೆ ಇಲ್ಲಿ ಕೆಲಸ ಇಲ್ಲ, ಜಾಗ ಇಲ್ಲ.
ಓ, ಅವರ ಡೈರೆಕ್ಟಾಗಿ ಹೇಳ್ಯಾರ ಹಿಂಗೆ.
ಅಷ್ಟು ಅವರಿಗೆ ದಬ್ಬಲಿಕೆ ಆಗ್ತಾಯಿದೆ ಕೆಲ. ಅದಕ್ಕೆ ಅವರು ಪಾಪ ಹೊಟ್ಟೆ ಪಾಡಿಗೆ ದುಡಿತಾ ಇದ್ದಾರೆ. ನಾವು ಅದಕ್ಕೆ ಅವರಿಗೆ ಏನು ನಾವು ಮಾತಾಡ್ತಿಲ್ಲ, ಅವರ ಹೊಟ್ಟೆ ಪಾಡಿಗೆ ಅವ್ರು ದುಡಿತಾ ಇದ್ದಾರೆ. ನಮಗೆ ಹೊರಗಿನಿಂದ ಎಷ್ಟೋ ಲಕ್ಷ ಜನ, ಇವತ್ತು ಕೋಟ್ಯಾಂತರ ಜನ ಇದೆ. ಇದರ ಮುಂಚೆ ಲಕ್ಷಾಂತರ ಜನ ನಮ್ಮ ಜೊತೆ ಇದ್ದಾರೆ ಹೋರಾಟಗಾರರು.
ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಜಾಸ್ತಿ ಜನ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾರ ಅಂತ ಕೇಳ್ಪಟ್ಟೆ ನಾನು.
ಹೌದು ಹೌದು ಹೌದು, ಎಲ್ಲ ಅಲ್ಲಿ ಕೆಲಸಕ್ಕಿದ್ದಾರೆ.
ಹೌದಿಲ್ರಿ? ನಿಮ್ಮ ಮನೆಯವ್ರಿಗೂ ಆ ದೊಡ್ಡವ್ರಿಗೆ ಏನಾದ್ರ ದ್ವೇಷ ಐತೇನ್ರಿ? ಹಳೆ ದ್ವೇಷ ಏನಾರ ಐತೇನ್ರಿ?
ಖಂಡಿತ ಇರಲಿಲ್ಲ, ಖಂಡಿತ. ಅಂದರೆ ಮಂಜುನಾಥ ಸ್ವಾಮಿ ಏನೋ ಒಂದು ಬ್ರಹ್ಮಕಲಶ ಇದ್ದರೂ ಕೂಡ ನಾವೇ ಮುಂದೆ ಹೋಗಬೇಕು. ಅಷ್ಟು ನಮಗೆ, ನಾವು ಅಷ್ಟು ಒಳ್ಳೆಯವರಾಗಿದ್ದೇವೆ. ನಾವು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಇದಕ್ಕೂ ಯಾವುದೂ ಇದಿಲ್ಲ. ಅಂದರೆ ಅದೇ ಆ ಬ್ರಾಹ್ಮಣರ ಜಾಗ ಕೇಳಿದ್ದಕ್ಕೆ ಈ ರೀತಿ ಅವರನ್ನು ಟಾರ್ಗೆಟ್ ಮಾಡಿ ಸಾಯಿಸಬೇಕು, ಅವರು ಜಾಗ ಓಡಿ ಬಿಟ್ಟು ಓಡಿ ಹೋಗ್ತಾರೆ ಅನ್ನುವಂಥದ್ದು ಆ ಟಾರ್ಗೆಟಲ್ಲಿ ಇಟ್ಟು ಇದು ಮಾಡಿದ್ದಾರೆ. ಅದು ಏನೋ ಆ ಮಗುವಿಗೆ ಒಂದು ಜೀವದಲ್ಲಿ ದೇವರೇನೋ ಆಯುಷ್ಯ ಕೊಟ್ಟಿದ್ದಾರೆ. ಇವತ್ತು ನನ್ನ ಮಗಳಿಂದ ಇಷ್ಟೆಲ್ಲ ಹೊರಗೆ ಬರಬೇಕಿತ್ತು, ಏನೋ ದೇವ್ರದ್ದೊಂದು ಅಪ್ಪಣೆ ಇತ್ತು. ಇವತ್ತು ನಾನು ಮಗಳು ಕಳ್ಕೊಂಡ್ರೂ ಕೂಡ ಇಷ್ಟು ಮಕ್ಕಳಿಗೆ ಅನ್ಯಾಯ ಆಗಿದೆ ಇಲ್ಲಿ. ಆ ಅನ್ಯಾಯ ನನ್ನ ಕಡೆಯಿಂದಲೇ ನಿಲ್ಲಬೇಕು ಅನ್ನೋದು ದೇವರು ನನ್ನ ಮಗಳನ್ನು ಕಳಿಸಿದ್ದಾಳೆ. ಇವತ್ತು ಅವ್ರದ್ದು ಏನೆಲ್ಲ ಇವರು ಅನ್ಯಾಯ ಮಾಡಿದ್ದಾರೆ ಅದೆಲ್ಲ ಇಡೀ ಕೋಟ್ಯಾಂತರ ಜನಕ್ಕೆ ಇವತ್ತು ಯಾರಿಂದ ಗೊತ್ತಾಗಿದೆ? ಸೌಜನ್ಯದಿಂದ ಗೊತ್ತಾಗಿದೆ.
ಹೌದೌದು.
ಇವತ್ತು ಇವರಿಗಿಂತ ಮುಂಚೆ ಎಷ್ಟು ಮಕ್ಕಳನ್ನು ಕೊಂದಿದ್ದಾರೆ, ಅವರಿಗೆ ಖಂಡಿತ ಇವರಿಂದಲೇ ನ್ಯಾಯ ಸಿಗಬೇಕು. ನಾನು ಅಷ್ಟೇ ಮಾತಾಡ್ತೀನಿ.
ನಿಮ್ಮ ಹೋರಾಟಕ್ಕೆ ಮತ್ತೆ ಬೆಂಬಲ ಯಾರು, ದೊಡ್ಡ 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 ವ್ಯಕ್ತಿಗಳು ಯಾರು ಬೆಂಬಲ ಕೊಟ್ಟಾರ ನಿಮ್ಗೆ?
ಖಂಡಿತ ಯಾರಿಲ್ಲ, ಯಾರೂ ಇಲ್ಲ.
ಹಾಂ,
ನಾನು ಈಗ ಕೂಡ ಹೇಳ್ತಿದ್ದೇನೆ, ದಿನಕ್ಕೆ ದಿನಕ್ಕೆ ದುಡಿದು ತಿನ್ನುವವರು ಮಾತ್ರ ನಮ್ಮ ಜೊತೆ ಇದ್ದಾರೆ.
ಓಕೆ ಓಕೆ.
ಎಲ್ಲರೂ ಆ ಜಾತಿ ಈ ಜಾತಿ ಅಂತ ಹೇಳಿದ್ರೆ ಎಲ್ಲ ಜಾತಿಯವರು ಕೂಡ ನಮ್ಮ ಹೋರಾಟದಲ್ಲಿದ್ದಾರೆ. ಇವತ್ತಿಗೂ ಕೂಡ ನನಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಹೇಗಿದ್ದೀರಮ್ಮ, ಯಾವ ರೀತಿ ಇದ್ದೀರಿ, ಆರಾಮಾಗಿದ್ದೀರಾ ಅಂತ ಅನ್ನುವಂಥದ್ದು ಈಗಲೂ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ಜನತೆಗೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಜೊತೆ ಎಲ್ಲರೂ ಇದ್ದಾರೆ ಖಂಡಿತವಾಗಿ. ಇದಕ್ಕೆ ಜಾತಿ ಯಾರೂ ನೋಡಿಲ್ಲ. ನಮಗೆ 11 ವರ್ಷ ಮುಂಚಿತವಾಗಿ ನಮ್ಮ ಜೊತೆ ಇದ್ದರು. 11 ವರ್ಷ ಕಳೆದ ನಂತರ ಕೂಡ ಒಂದಷ್ಟು ಜನ ಸೇರಿದ್ದಾರೆ ನಮ್ಮ ಜೊತೆ. ನಾವಿದ್ದೇವೆ ನಿಮ್ಮ ಜೊತೆ, ಖಂಡಿತ ನಿಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ನನಗೆ ಸ್ವಾಂತವನ್ನು ಹೇಳ್ಕೊಂಡು ಇವತ್ತಿನವರೆಗೂ ಇದ್ದಾರೆ.
ಸ್ಟಾರ್ಟಿಂಗ್ ಒಳಗೆ ರೀ ಲಾಯರ್ಗಳನ್ನ ಹೊಂದ್ಸಾಕೋದು ಕಷ್ಟ ಏನಾರ ಆಗೈತೇನ್ರಿ ನಿಮ್ಗೆ?
ಲಾಯರು ಒಬ್ಬರನ್ನು ಇಟ್ಕೊಂಡ್ರೆ ಆಮೇಲೆ ಅವರು ಒಂದು ತಿಂಗಳ ಇರ್ತಾರೆ, ಆಮೇಲೆ ಅವರು ಚೇಂಜ್ ಆಗ್ತಾರೆ.
ಓಕೆ ಓಕೆ, ಯಾಕಂದ್ರೆ ಅವ್ರ ಮ್ಯಾಗ ಒತ್ತಡ ಬರ್ತೈತ್ರಿ, ಚೇಂಜ್ ಆಗ್ಯಾರ ಒಟ್ಟ.
ತುಂಬ ಜನ ಲಾಯರ್ಗಳಾಗಿದ್ದಾರೆ ನಮಗೆ. ಹೌದು, ನಮ್ಮ ಪರವಾಗಿ ಯಾರು ಮಾತಾಡಿದ್ರು ಕೂಡ ನಾಳೆ ಅವರಿಲ್ಲ.
ಹಾಂ,
ಪೊಲೀಸ್ನವರು ಕೂಡ ಹಾಗೇನೆ, ಇವತ್ತು ನಮ್ಮ ಜೊತೆ ನಮ್ಮ ಪರವಾಗಿ ನಿಂತರೆ ನಾಳೆ ಅವರನ್ನು ಇಲ್ಲಿಂದ ಕಳಿಸ್ತಾರೆ. ಇದೆಲ್ಲ ಇವ್ರದ್ದು ದಬ್ಬಾಳಿಕೆ ಇಲ್ಲಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಅಂದರೆ ವೀರೇಂದ್ರ ಹೆಗ್ಗಡೆಗೆ ಜಾಗ ಬೇಕಿದ್ದು, ಹರ್ಷೇಂದ್ರನಿಗೆ ಮಕ್ಕಳು ಬೇಕಿದ್ದು, ಹೆಣ್ಮಕ್ಳು.
ಈಗ ಅಪರಾಧಿಗಳಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಅನ್ಸುತ್ತೆ ನಿಮ್ಗೆ?
ಅವರಿಗೆ ಗಲ್ಲು ಶಿಕ್ಷೆನೇ ಆಗಬೇಕು ಖಂಡಿತ.
ಗಲ್ ಶಿಕ್ಷೆ ರೀ.
ಅಂದರೆ ಮಗಳಿಗೆ ಇಷ್ಟು ನೋವು ಕೊಟ್ಟು, ಇಷ್ಟು ಒಂದು ಏನು ಆ ಮಗು ಏನು ಒಂದು ಗೊತ್ತಿಲ್ಲದ ಮಗುವನ್ನು ಈ ರೀತಿ ಬಿಸಾಡಿದ್ದಾರೆ ಅಂದರೆ ಅವರಿಗೆ ಬೇರೆ ಯಾವ ರೀತಿಯಲ್ಲೂ ಕೂಡ ಶಿಕ್ಷೆ ಆಗಬಾರ್ದು. ಇದು ಜನತೆಗೆ ಅವರನ್ನು ಕೊಡಬೇಕು.
ಅಂದ್ರೆ ಅದಕ್ಕಿಂತ ಕ್ರೂರವಾಗಿ ಕೊಲ್ಬೇಕಂತೀರಿ ಅವ್ರನ್ನ.
ಜನತೆಗೆ ಕೊಡಬೇಕು ಇವರನ್ನು, ಅತ್ಯಾಚಾರಿಗಳನ್ನು ಈ ಜನತೆಗೆ ಕೊಟ್ಟರೆ ಜನಗಳು ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಆ ಶಿಕ್ಷೆ ಅವನಿಗೆ ಕೊಡಬೇಕು.
ನ್ಯಾಯ ಸಿಗ್ಬೋದು ಅನ್ಸುತ್ತೆ ರೀ ನಿಮ್ಗೆ? ಯಾಕಂದ್ರೆ ಸಾಕ್ಷಿಗಳನ್ನ ಉಳಿಸಿಲ್ರಿ ಅವರು, ಪೂರಾ ಎಲ್ಲ ಚೊಕ್ಕ
ಏನು ಗೊತ್ತಾ ಸರ್, ಈಗ ಕಾನೂನು ಪ್ರಕಾರ ನ್ಯಾಯ ಸಿಗುತ್ತಾ ಇಲ್ಲೋ ಅದು ಮತ್ತೊಂದು. ನಮಗೆ ಜನಗಳಿಂದ ನ್ಯಾಯ ಸಿಗಬೇಕು. ಇವಾಗ ಜನಗಳಿಂದಲೇ ನನಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ನನಗೆ ಇದೆ.
ನಿಮ್ಮ ಮನೆಯವ್ರ ಮ್ಯಾಗ ಸಂಶಯ ಹಾಕಿದ್ರಂತಲ್ರಿ ಸಿಬಿಐದವ್ರನ್ನ, ಯಾರ್ರಿ ಅವರು?
ಖಂಡಿತ ಸರ್, CBI ಅವರು ಯಜಮಾನರ ಮೇಲೆ ಸಂಶಯ. ಅಂದರೆ ಸೌಜನ್ಯ ನಿಮ್ಮ ಮಗಳನ್ನು ನೀವು ಯಾಕೆ ಸಾಯಿಸಬಾರ್ದು ಅನ್ನುವಂಥದ್ದು ಕೂಡ ಅವರ ಮೇಲೆ ಇದು ಮಾಡಿದರು. ಆನಂತರ ನನ್ನ ಮೇಲೆ ಹಾಕಿದ್ರು. ನಿಮಗೆ ಮತ್ತೊಬ್ಬರಿಗೆ ಒಳ್ಳೆದಿತ್ತು, ಆ ಒಳ್ಳೆತನವು ಮಗಳಿಗೆ ಗೊತ್ತಾಗಿದೆ ಅಂತ ಹೇಳಿ ನೀವು ಅವನು ಸೇರಿ ಸಾಯಿಸಿದ್ದೀರಿ ಆ ರೀತಿ. ಆಮೇಲೆ ಸೊಸೆಯನ್ನು ಮಾವನೇ ಕೊಂದಿದ್ದಾನೆ, ಅವನೇ ಅತ್ಯಾಚಾರ ಮಾಡಿ ಅಲ್ಲಿ ಬಿಸಾಡಿದ್ದಾನೆ ಅನ್ನುವಂಥ ಆ ರೀತಿ ಎಲ್ಲ ನಮ್ಮ ಮೇಲೇ ಟಾರ್ಗೆಟ್.
ಹಿಂಗ ವೇದವಲ್ಲಿ ಕೇಸ್ನಾಗೂ ಹಿಂಗ ಮಾಡ್ಯಾರ ಅವರು, ಗಂಡನ ಆಕಿ ಗಂಡನ ಮ್ಯಾಗ
ಅವರನ್ನು ಜೈಲಿಗೆ ಅಟ್ಟಿಸಿದ್ದಾರೆ, ನೀ ಆ ಗಂಡನೇ ಕೊಲೆ ಮಾಡಿದ್ದಂತ. ಅದೇ ರೀತಿ ನಮ್ಮನ್ನು ಕೂಡ ಅದು ಮಾಡಿದ್ದಾರೆ.
ಹಿಂಗ ಮಾಡಿ ಎಲ್ಲಾರ ಮ್ಯಾಗ ಇದ ಮಾಡಕತ್ತಾರೆ ಅವ್ರು.
ಅಷ್ಟೇ, ಇವರು ಮಾಡುವುದು ಬೇರೆ ಅವರನ್ನು ಸಿಕ್ಕಾಕ್ಸುವುದು ಹಾಗೆ ಸರ್. ಹೌದು.
ಕರ್ನಾಟಕ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ?
ಖಂಡಿತ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ನೀವು ಇನ್ನೂ ಎಲ್ಲರೂ ಇವಾಗ ಇಡೀ ಕೋಟ್ಯಂತರ ಜನಕ್ಕೆ ಗೊತ್ತಾಗಿದೆ ಏನು ಎಂತ ಅಂತ. ನೀವು ಎಲ್ಲರೂ ಎದ್ದು ನಿಂತು ಇವತ್ತು ನನ್ನ ಮಗಳಿಗೆ ನ್ಯಾಯ ತೆಗೆದುಕೊಡ್ಬೇಕಂತ ಕೇಳ್ತಾ ಇದ್ದೇನೆ.
ಈಗ ಒಬ್ಬ ಸರ್ವಾಧಿಕಾರಿ ಅಂತ ಹೇಳಿದ್ರಿ ನಮಗೆ, ದೊಡ್ಡವರನ್ನ ವಿರುದ್ಧ ಹಾಕೊಂಡು ಇಷ್ಟೆಲ್ಲ ಹೋರಾಟಗಳನ್ನ ಮಾಡೋದು ಒಂದು ಸುಲಭ ಕೆಲಸ ಅಲ್ರಿ ಅದು.
ಇಲ್ಲ ಇಲ್ಲ, ಖಂಡಿತ.
ಈ ನಿಮ್ಮ ದಿಟ್ಟ ತನಕ ಒಂದು ನಮ್ಮ ಸಲಾಮ್ ರೀ.
ಓಕೆ ಸರ್, ಧನ್ಯವಾದ.